ಡಾಕ್ಟ್ರು ಇಲ್ಲಿ ಒಬ್ಬರು ಬಂದರು ಒಬ್ಬರು ಬಂದಿರಲ್ಲ. ಹಿಂಗಾಗೋಗ್ಬಿಟ್ಟು ಒಬ್ಬರು ಬರ್ತಾರೆ, ಅವಾಗ ತೋರಿಸ್ಕೊಂಡು ಹೋದ್ರೆ ತಿರುಗಿಲ್ಲ. ತಿರುಗಿ ಬಂದಾಗ ಏನು ಮಾಡ್ತೀರಾ? ಹಿಂಗಾದಾಗ ಬಡವ್ರಿಗೆ ಯಾವ ಸೌಕರ್ಯನೂ ಸಿಗಲ್ಲ. ಡಾಕ್ಟ್ರು ಬೇಕು ಸಾ, ಬೇಕಿಲ್ಲ ಅಂತ ಯಾರು ಹೇಳ್ತಾರೆ ಸಾ? ಕೇಳಿದ್ರೆ ಯಾರು ಹೇಳ್ತಾರೆ ಸಾ? ಬಡವ್ರ ಮಾತು ಲೆಕ್ಕಕ್ಕಿಲ್ಲ. ಏನನ್ನ ಬಿಳೆ ಬಟ್ಟೆ ಹಾಕೊಂಡು ಚೆನ್ನಾಗಿ ಸೌಕರ್ಯ ಮಾಡೋರಾದರೆ ಅವ್ರ ರೆಕಮೆಂಡ್ ಚೆನ್ನಾಗಿರ್ತದೆ, ಎಲ್ಲಿ ಬೇಕೋ ಅಲ್ಲಿ ತೋರಿಸ್ತಾರೆ. ಬಡವರು ಆ ಥರ ಮಾತಾಡಿದ್ರು ಬಡವ್ರಿಗೆ ರಕ್ಷಣೆ ಒಂಚೂರು ಸಿಗಲ್ಲ.
ಟೈಮ್ ಸರಿಯಾಗಿ ಮಾತ್ರೆ ಇಲ್ಲ, ಟೈಮ್ ಸರಿಯಾಗಿ ಇದಿಲ್ಲ, ಟೈಮ್ ಸರಿಯಾಗಿ ಸೌಕರ್ಯ ಇಲ್ಲ. ಒಬ್ಬರು ಬರ್ತಾರೆ, ಒಬ್ರು ಹೋಗ್ತಾರೆ, ಅಷ್ಟು ಬಿಟ್ಟರೆ ಇನ್ಯಾರು ಬರ್ತಾರೆ? ಬೇಕು ಸ್ವಾಮಿ, ಒಳ್ಳೆ ಡಾಕ್ಟ್ರು ಕೊಟ್ಟರು ಒಳ್ಳೇದಲ್ವಾ? ಅಯ್ಯೋ ಸ್ವಾಮಿ, ಸುಮಾರು 32 ಹಳ್ಳಿ ಐತಿ.
ಸುತ್ತ ಎಷ್ಟು ಹಳ್ಳಿ ಅವೆ? ವೀಕ್ಷಕರೇ, ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಎಷ್ಟು ವಿಪರ್ಯಾಸ ಅಂತ ಹೇಳಿದರೆ, ಈ ಒಂದು ಜಾಗ ಚುನಾವಣೆಯ ಸಮಯದಲ್ಲಿ ಮತ ಚಲಾವಣೆ ಮಾಡೋದಕ್ಕೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಬೇಕು. ಆದರೆ ಅಧಿಕಾರಿಗಳ ಸಂಪರ್ಕ ಮಾಡಬೇಕು, ಕುಂದುಕೊರತೆಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಮಾಗಡಿ ತಾಲೂಕಿನ ಮೊರೆ ಹೋಗಬೇಕು ಅಂತ ವಿಪರ್ಯಾಸ ಇಲ್ಲಿನ ಜನಗಳಿದು. ಏನಕ್ಕಪ್ಪ ಹೀಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೋಟಗಾನಹಳ್ಳಿಯ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಬಳಿ ಇವಾಗ ನಾನು ನಿಂತಿದ್ದೇನೆ. ನಿಮಗೆ ಒಂದೊಂದು ಕೊಠಡಿಗಳ ದರ್ಶನವನ್ನು ಮಾಡಿಸ್ತೇನೆ, ಇಲ್ಲಿನ ವ್ಯವಸ್ಥೆಗಳ ದರ್ಶನವನ್ನು ಮಾಡಿಸ್ತೇನೆ. ಬನ್ನಿ, ನಿಮಗೆ ತೋರಿಸ್ತಾ ಹೋಗ್ತೇನೆ ಇಲ್ಲಿ ಏನಾಗಿದೆ ಅಂತ ಹೇಳಿ. ವೀಕ್ಷಕರೇ, ತಾವೆಲ್ಲ ನೋಡ್ತಾ ಇದ್ದೀರಾ, ಇದು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಒಂದು ಪರಿಸ್ಥಿತಿ. ಉತ್ತಮವಾದ ಒಂದು ಕಟ್ಟಡ, ಕಟ್ಟಡದ ಒಳಗಡೆ ಅದ್ಭುತವಾದಂತಹ ಕೋಣೆಗಳು. ಆದರೆ ವಿಪರ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಕೋಟಿಗಳ ವೆಚ್ಚದಲ್ಲಿ ನಿರ್ಮಾಣ ಆದಂತಹ ಈ ಒಂದು ಆಸ್ಪತ್ರೆ ಇವತ್ತು ಸಾಕಷ್ಟು ಕುಂದುಕೊರತೆಗಳಿಂದ ಬಳಲ್ತಾ ಇದೆ. ಇದರ ಒಂದು ಸಂಪೂರ್ಣವಾದ ನಷ್ಟವನ್ನು ಸುತ್ತಮುತ್ತ ಇರ್ತಕ್ಕಂತಹ 16ರಿಂದ 20 ಹಳ್ಳಿಯ ಗ್ರಾಮಸ್ಥರು ಅನುಭವಿಸ್ತಾ ಇದ್ದಾರೆ. ಕಾರಣ, ಸರಿಯಾದ ರೀತಿಯಾದ ಇಲ್ಲಿ ಜವಾಬ್ದಾರಿಯುತ ವೈದ್ಯರಿಲ್ಲ, ಸಿಬ್ಬಂದಿ ಇಲ್ಲ. ಯಾರಾದರೂ ಒಬ್ಬ ಪೇಷಂಟ್ ಇಲ್ಲಿ ಬಂದರೆ ಅವ್ರನ್ನ ಅಟೆಂಡ್ ಮಾಡ್ತಕ್ಕಂತಹ ಒಬ್ಬ ಅಟೆಂಡರ್ ಸಹ ಇಲ್ಲ. ಈ ಒಂದು ಆಸ್ಪತ್ರೆಯ ಒಳಗಡೆ ICU ward ಸೇರಿದಂತೆ ವಿವಿಧ ಬಗೆಯ ಸಾಕಷ್ಟು ಕೊಠಡಿಗಳು, ವೈದ್ಯರಿಗೆ ಹಾಗೂ ಔಷಧಾಲಯ ಹಾಗೂ ಪ್ರಥಮ ಚಿಕಿತ್ಸೆ, ಇಂತಹ ಹಲವು ಕೊಠಡಿಗಳನ್ನು ಸುಮಾರು ಕೋಟಿ ವೆಚ್ಚಗಳಲ್ಲಿ ಇಲ್ಲಿ ಈ ಒಂದು ಪ್ರಾಥಮಿಕ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ಒಂದು ಪ್ರಾಥಮಿಕ ಆಸ್ಪತ್ರೆ ಕಳೆದ ಸರ್ಕಾರ ಏನು ಬಸವರಾಜ ಬೊಮ್ಮಾಯಿಯವರ ಸರ್ಕಾರವಿತ್ತು, ಆ ಒಂದು ಅವಧಿಯಲ್ಲಿ ಆನ್ಲೈನ್ ಮುಖಾಂತರ ಈ ಒಂದು ಆಸ್ಪತ್ರೆಯನ್ನು ಬಸವರಾಜ ಬೊಮ್ಮಾಯಿಯವರು ಉದ್ಘಾಟನೆಯನ್ನು ಮಾಡಿರ್ತಾರೆ.
ತದನಂತರ ಈ ಆಸ್ಪತ್ರೆಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳು, ವೈದ್ಯರ ವ್ಯವಸ್ಥೆ, ಸಿಬ್ಬಂದಿಯ ವ್ಯವಸ್ಥೆ ಇವೆಲ್ಲವನ್ನು ಕಲ್ಪಿಸ್ಕೊಡ್ಬೇಕಾದಂತಹ ಇಲ್ಲಿನ ಶಾಸಕರು. ಈಗ ಶಾಸಕರ ವಿಚಾರ ಮಾತಾಡೋದಾದರೆ ನಾವು ಈ ಆಸ್ಪತ್ರೆಯ ನೇರ ಹೊಣೆಗಾರಿಕೆಯನ್ನು ಯಾವ ಶಾಸಕರಿಗೆ ಹೇಳಬೇಕು ಅನ್ನೋದೇ ಗೊಂದಲ. ಯಾಕಂತ ಹೇಳಿದ್ರೆ ಈ ಮುಂಚೆ ನಾನು ನಿಮಗೆ ಹೇಳಿದ್ದೆ, ಚುನಾವಣೆಯ ವಿಚಾರದಲ್ಲಿ ಮತ ಚಲಾವಣೆಯ ವಿಚಾರ ಅಂತಹ ಬಂದಾಗ ಮತವನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ನೀಡಬೇಕಾಗುತ್ತೆ. ಮೂಲಭೂತ ಸೌಕರ್ಯಗಳ ಕುಂದುಕೊರತೆಗಳ ವಿಚಾರವನ್ನು ಚರ್ಚೆ ಮಾಡೋದಾದರೆ ಮಾಗಡಿ ತಾಲೂಕಿನ ಶಾಸಕರು ಅಥವಾ ಅಧಿಕಾರಿಗಳನ್ನು ಸಂಪರ್ಕ ಮಾಡಬೇಕಾಗುತ್ತೆ. ಬಹಳ ಅತಂತ್ರದ ಪರಿಸ್ಥಿತಿಯಲ್ಲಿ ಇಲ್ಲಿನ ಗ್ರಾಮಸ್ಥರ ಜೀವನ. ಸೊ ಹಾಗಾಗಿ ನಾವು ಕೇಳ್ಕೊತಾ ಇರೋದೇನಪ್ಪ ಅಂತ ಹೇಳಿದ್ರೆ, ಈ ಒಂದು ಸರ್ಕಾರಿ ಪ್ರಾಥಮಿಕ ಆಸ್ಪತ್ರೆ ಅಂದರೆ ಏನು ಆರೋಗ್ಯ ಕೇಂದ್ರವಂತ ಮಾಡಿದ್ದಾರೆ, ಇಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ಒಂದು ಆಸ್ಪತ್ರೆ ನಿರ್ಮಾಣ ಆದ ನಂತರದ ದಿನಗಳಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ. ಇದನ್ನು ಚಿತ್ರೀಕರಣ ಮಾಡೋಕ್ಕೆ ಅಂತ ಬಂದು, ಅಂದರೆ ನಾವು ಈ ಒಂದು ಆಸ್ಪತ್ರೆಯ ಈ ಮೂಲಭೂತ ಸೌಕರ್ಯ, ಈ ಕುಂದುಕೊರತೆಗಳ ಒಂದು ದೃಶ್ಯಗಳನ್ನು ಸೆರೆ ಹಿಡಿದು ಸಂಬಂಧಪಟ್ಟ ಇಲಾಖೆ ಆಗಿರಬಹುದು ಅಥವಾ ಸರ್ಕಾರದ ಒಂದು ಗಮನವನ್ನು ಸೆಳೆಯುವಂಥ ಪ್ರಯತ್ನವನ್ನು ಮಾಡೋಣ, ಇಲ್ಲಿನ ಸಾರ್ವಜನಿಕರಿಗೆ ಒಂದು ಒಳ್ಳೆಯದಾಗುವಂಥ ಒಂದು ನಿಟ್ಟಿನಲ್ಲಿ ಒಂದು ಕೆಲಸವನ್ನು ಮಾಡೋಣ ಅಂತ ಬಂದಂಥ ಸಮಯದಲ್ಲಿ ಇಲ್ಲಿ ಯಾರೋ ಒಬ್ಬರು ವೈದ್ಯ ಅಧಿಕಾರಿನ ನೇಮಕ ಮಾಡಿದರೆ, ಒಬ್ಬ ವೈದ್ಯರನ್ನ, ಅವರು ನಮ್ಮ ತಡೆಯುವಂಥ ಪ್ರಯತ್ನ ಮಾಡ್ತಾರೆ. ಹೇಳ್ತಾರೆ ಇದನ್ನು ಚಿತ್ರೀಕರಣ ಮಾಡಬಾರ್ದು, ಫೋಟೋಗಳನ್ನು ತೆಗಿಬಾರ್ದು, ತಾವು ಅನುಮತಿಯನ್ನು ತಗೋಬೇಕು ಅಂತ. ಸರ್ಕಾರಿ ಜಾಗ, ಸರ್ಕಾರಿ ಆಸ್ಪತ್ರೆಗಳು ಸಾರ್ವಜನಿಕರ ಸೊತ್ತು. ಸಾರ್ವಜನಿಕರ ಸೊತ್ತಿನಲ್ಲಿ ಯಾವ ದೊಣ್ಣೆ ನಾಯಕನ ಅಪ್ಪಣೆಯನ್ನು ಕೇಳುವಂಥ ಅವಶ್ಯಕತೆ ಇರೋದಿಲ್ಲ. ಇವ್ರು ಹೇಳ್ತಾರೆ ಅಪ್ಪಣೆಯನ್ನು ತಗೋಬೇಕು ಅಂತ ಅಂದ್ಬಿಟ್ಟು. ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕರ ದೇಣಿಗೆ ದುಡ್ಡಿನಲ್ಲಿ ತಮ್ಮ ಜೀವನ ಸಾಗಿಸ್ತಾ ಇದ್ದಾರೆ ಅನ್ನೋದನ್ನ ಇವರು ಮರ್ತಿದ್ದಾರೆ. ಸಾರ್ವಜನಿಕರು ಯಾರನ್ನ ಕೇಳಬೇಕು ಸರ್ಕಾರಿ ಜಾಗಗಳಲ್ಲಿ ಪ್ರವೇಶ ಮಾಡಬೇಕಂದ್ರೆ? ಇಲ್ಲಿ ಯಾರ ಕೆಲಸಕ್ಕೋಸ್ಕರ ಬಂದಿದ್ದೀವಿ? ಸಾರ್ವಜನಿಕರ ಹಿತದೃಷ್ಟಿಯಿಂದ ಬಂದಿರತಕ್ಕಂಥದ್ದು. ನಮ್ಮನ್ನು ತಡೆಯುವಂಥ ಒಂದು ಪ್ರಯತ್ನ, ಮಾಧ್ಯಮವನ್ನು ತಡೆಯುವಂಥ ಒಂದು ಪ್ರಯತ್ನವನ್ನು ಇವರು ಇಲ್ಲಿ ಮಾಡ್ತಾ ಇದ್ದಾರೆ. DHO ಅವ್ರಿಗೆ ಕರೆ ಮಾಡಿ ನನಗೆ ಫೋನ್ ಮುಖಾಂತರ ಮಾತಾಡಿಸ್ತಾರೆ. ಅವರು ಇಲ್ಲಿರುವಂಥ ಸಮಸ್ಯೆಗಳನ್ನು ನಮ್ಮ ಹತ್ರ ಹೇಳಿಕೊಂಡು ನ್ಯಾಯ ಕೇಳೋ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು, ನಮ್ಮಲ್ಲಿ ಬೇಡಿಕೆಯನ್ನು ಮಾಡ್ಕೋಬೇಕು ಅಂತ ನಾವೇನು ಕೇಳ್ತಿಲ್ಲ ಅವ್ರಿಗೆ. ಅವ್ರು ನಮ್ಮ ಹತ್ರ ಮುಕ್ತವಾಗಿ ಚರ್ಚೆ ಮಾಡಬೇಕು ಇಲ್ಲಿರೋ ಸಮಸ್ಯೆ ವಿಚಾರವಾಗಿ. ಅದನ್ನು ಹೇಳಿದಾಗ ನಾವು ಇಲ್ಲಿ ಆಗ್ತಿರ್ತಕ್ಕಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತೀವಿ, ಇಲ್ಲಿ ಆಗುವಂಥ ಕೆಲಸಗಳಿಗೆ ನಾವು ಸಹಾಯ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಅದನ್ನು ಮಾಡೋದನ್ನು ಬಿಟ್ಟು ಇಲ್ಲಿ THO ಅವರು ನಮ್ಮನ್ನು ತಡೆಯುವಂಥ ಪ್ರಯತ್ನ, ಆಗಿರ್ತಕ್ಕಂತಹ ಧೋರಣೆಗಳು, ಅನ್ಯಾಯಗಳು, ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದಂತಹ ವಿಚಾರವನ್ನು ಮರೆಮಾಚಿ ಸಮರ್ಥನೆಯನ್ನು ಮಾಡ್ಕೋತಾ ಇದ್ದಾರೆ. ಯಾವ ಮಟ್ಟಕ್ಕೆ ಇಲ್ಲಿ ಒಂದು ವ್ಯವಸ್ಥೆ ಇದೆ ಅನ್ನೋದನ್ನ ತಾವು ಪರಿಗಣಿಸಬೇಕು. ಈಗ ತಾವೆಲ್ಲ ನೋಡಿದ್ರ ವೀಕ್ಷಕರೇ, ತಾವೆಲ್ಲ ನೋಡಿದ್ರ ಆಸ್ಪತ್ರೆಯ ಸಂಪೂರ್ಣ ಚಿತ್ರಣವನ್ನು ತಮಗೆ ನಾನು ಪಾರದರ್ಶಕವಾಗಿ ತೋರಿಸ್ತಾ ಬಂದಿದ್ದೀನಿ.
ಈ ಒಂದು ಆಸ್ಪತ್ರೆಯ ದುರ್ವ್ಯವಸ್ಥೆ ಈ ಕೂಡಲೇ ಸರಿ ಹೋಗಬೇಕು. ಇಲ್ಲಿರ್ತಕ್ಕಂತಹ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಈ ಒಂದು ಆರೋಗ್ಯ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇರ್ತಕ್ಕಂತಹ ವ್ಯವಸ್ಥೆಗಳು ಎಲ್ಲವೂ ಸಹ ಇಲ್ಲಿನ ಗ್ರಾಮಸ್ಥರಿಗೆ ಸಿಗಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಆದಷ್ಟು ಬೇಗ ಈ ಒಂದು ಸರ್ಕಾರಿ ಪ್ರಾಥಮಿಕ ಕೇಂದ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಭೇಟಿ ನೀಡಿ ಇಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸಿ ಉತ್ತಮವಾದ ಒಂದು ವೈದ್ಯರನ್ನು ಕರೆತಂದು ಇಲ್ಲಿ ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ, ಅವರ ಆರೋಗ್ಯದ ಒಂದು ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕು ಅಂತ ಈ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ. ವಸೀಂ, Edegaarike news, Nelamangala.
ಇಲ್ಲಿ ಆಸ್ಪತ್ರೆ ಆಗಿ 2.5 ವರ್ಷ 3 ವರ್ಷ ಆಯ್ತು ಆಸ್ಪತ್ರೆ ಆಗಿ. ಆಸ್ಪತ್ರೆ ಆದಮೇಲೆ ಜನಕ್ಕೆ ಡಾಕ್ಟ್ರುಗಳು ಕೊಡ್ತಾಯಿಲ್ಲ, ಮೆಡಿಷನ್ ಕೊಡ್ತಾಯಿಲ್ಲ, ತೊಂದರೆ ಆಗಿದೆ. DHOನ ಮೇಲಧಿಕಾರಿಗಳನ್ನ ಕೇಳಿದ್ರೆ ಅದು ಆಯ್ತಪ್ಪ ಮಾಡ್ತೀವಿ ಅಂತಾರೆ. ಆಮೇಲೆ ಸರ್ಕಾರ ಲೆವೆಲ್ MLA ಅವ್ರನ್ನೆಲ್ಲ ಕೇಳಿದ್ದಕ್ಕೆ ಆಯಿತು ಓಡಾಟ ಮಾಡಿ ಮಾಡಿಸ್ಕೊಡ್ತೀವಿ ಎಲ್ಲ ಹೇಳಿದ್ದೀನಿ ಅಂತಾರೆ. ಇದು ಹೆರಿಗೆ ಹಾಸ್ಪಿಟ್ಲ್ ಸರ್ ಆಗಿರೋದು. 2.5 ಕೋಟಿ ರೂಪಾಯಿ ಬಿಲ್ಡಿಂಗ್ ಆಗೈತೆ. ಬಿಲ್ಡಿಂಗ್ ಆಗಲಿ 3 ವರ್ಷ ಆಯಿತು ಬಿಲ್ಡಿಂಗ್ ಆಗಿ. 3 ವರ್ಷದಿಂದನೂ ಹೋರಾಟ ಮಾಡ್ತಾಯಿದ್ದೀವಿ. ಇನ್ನು ಇವತ್ತವರೆಗೂ ಒಳ್ಳೆ ಸಿಬ್ಬಂದಿನ ಹಾಕಿ ನಮಗೆ ಗ್ರಾಮಸ್ಥರಿಗೆ ಅನುಕೂಲ ಆಗಿಲ್ಲ, ತೊಂದರೆ ಅನಾನುಕೂಲ ಆಗ್ತೈತೆ. ಅದೇ ರೀತಿ ಹೆಚ್ಚಿನ ರೀತಿ ಮಾಗಡಿ ತಾಲೂಕು MLA ಅವರು, ನೆಲಮಂಗಲ ತಾಲೂಕು MLA ಅವರು ಹೆಚ್ಚಿನ ರೀತಿ ಗಮನ ಕೊಟ್ಟು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ 7 ಜನ ಸಿಬ್ಬಂದಿನ ಡಾಕ್ಟ್ರನ್ನ ಹಾಕ್ಸ್ಕೊಡ್ಬೇಕಾಗಿ ಅವ್ರನ್ನಲ್ಲಿ ಮನಮನವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ತಾವು ಯಾರನ್ನ ಸಂಪರ್ಕ ಮಾಡಬೇಕು ಅಂದರೆ ಇದೊಂಥರ ಅತಂತ್ರ ಆಗಲಿಲ್ವಾ?
ಸ್ವಾತಂತ್ರ್ಯ ಆಯ್ತು. ನಮ್ಮದು ತಾಲೂಕು ಮಾಗಡಿ ತಾಲೂಕು ಸೇರ್ಕಂತು ಕೆಲಸ ಕಾರ್ಯ ತಾಲೂಕು ಮಾಗಡಿ ಹೋಗ್ಬೇಕು, ಓಟೆಲ್ಲ ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿಗೆ ಹಾಕ್ಬೇಕು. ಆದರೂ ಏನು ಮಾಡ ಅವತ್ತಿಂದ ಇದು ಇವತ್ತು ಎಲ್ಲ 40-50 ವರ್ಷದಿಂದನೂ ಇದೇ ಥರ ಕಾಲ ಕಳ್ಕೊಂಬಂದಿರೋದಾಗೈತೆ. ಕೆಲಸ ಕಾರ್ಯಕ್ಕೆ ತೊಂದರೆ ಆಗ್ತೈತೆ. ಆದರೆ ಒಂದು ತಾಲೂಕು ನಮ್ಮದು ನೆಲಮಂಗಲಕ್ಕನ್ನ ಸೇರಿಸಲಿ, ಇಲ್ಲಾಂದರೆ ಮೋಟ್ಕಳ್ಳಿ ಗ್ರಾಮ ಪಂಚಾಯತಿ ಮಾಗಡಿಗನ್ನ ಸೇರಿಸಲಿ. ಅವಾಗ ನಾವು ಯಾವ್ಯಾವ ಮೇಲೆ ಕೇಳೋಕ್ಕೆ, ನಾವು ಗ್ರಾಮಸ್ಥರೆಲ್ಲ ಕೇಳೋಕ್ಕೆ ಒಂದು ಇದಿರ್ತದೆ. ಆದರೆ ಇದು ಇಲ್ಲಿ ಸ್ಥಳೀಯ ಮಟ್ಟಕ್ಕೆ ಆಗಲ್ವಲ್ಲ, ಸ್ಥಳೀಯ ಮಟ್ಟದಲ್ಲಿ ಏನೂ ಆಗೋದಿಲ್ಲ, ಮೇಲ್ಮಟ್ಟದಲ್ಲೇ ಮಾಡಬೇಕಿದು.
ಎಲ್ಲೋ ಒಂದು ಕಡೆ ಮತಗಳ ವಿಚಾರದಲ್ಲಿ ಇಲ್ಲಿ ಆಸ್ಪತ್ರೆ ತಾರತಮ್ಯ ಆಗ್ತಾ ಇದೆಯಾ ಅಂತ.
ಮತಗಳು ಅಂದರೆ ತಾರತಮ್ಯ ಆ ಥರ ಏನಿಲ್ಲ. ಇಲ್ಲಿ ನಮ್ಮಲ್ಲಿ ಎಲ್ಲ ಒಗ್ಗಟ್ಟಾಗವ್ರೆ ಗ್ರಾಮಸ್ಥರೆಲ್ಲ. ಗ್ರಾಮಸ್ಥರು ಒಗ್ಗಟ್ಟಾಗಿಲ್ಲ ಅಂದರೆ ಕೋರ್ಟಲ್ಲಿಂದ ಆಸ್ಪತ್ರೆನೇ ಆಗ್ತಾ ಇಲ್ಲ. ಕೋರ್ಟ್ಗೆ ಒಂದು 4-5 ವರ್ಷ ಕೋರ್ಟಲ್ಲಿ ತಿರುಗಿ ಗ್ರಾಮಸ್ಥರೆಲ್ಲ ಪಂಚಾಯತಿ ವ್ಯಾಪ್ತಿ ಒಟ್ಟು ಒಂದು 10-11 ಸಾವಿರ ಜನಸಂಖ್ಯೆ ಐತೆ ಪಂಚಾಯತಿ ವ್ಯಾಪ್ತಿಲಿ, ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ. ಎಲ್ಲರೂ ಹೋರಾಟ ಮಾಡಿದ್ದೀವಿ. ಎಲ್ಲರೂ ಒಂದು ಒಗ್ಗಟ್ಟಲ್ಲಿ ಕೆಲಸ ಮಾಡ್ತಾವ್ರೆ. ಯಾವುದೇನೋ ಭಿನ್ನಾಭಿಪ್ರಾಯ ಆಗಲಿ ಮತ್ತೊಂದಾಗಲಿ ಮತ್ತೊಂದು ರಾಜಕೀಯ ಪಾಜಕೀಯ ಏನೂ ಇಲ್ಲ ಸರ್.
ಅಲ್ಲ, 2.5 ಕೋಟಿ ವೆಚ್ಚದಲ್ಲಿ ಆಸ್ಪತ್ರೆ ನಿರ್ಮಾಣ ಆಗಿದೆ ಅಂತ ಹೇಳ್ತೀರಾ?
ಹೌದೌದು.
ಅಷ್ಟು ದುಡ್ಡನ್ನ ವೆಚ್ಚ ಮಾಡಿ ವ್ಯವಸ್ಥೆ ಕೊಡಲಿಲ್ಲ ಅಂತಂದ್ರೆ ಅಂತ ಆಸ್ಪತ್ರೆ ಇಲ್ಲಿ ನಿಮ್ಮೂರಿಗೆ ಬೇಕಾ?
ಸರ್, ನಾವು ಹೋರಾಟ ಮಾಡಿ ಎಲ್ಲ ಮಾಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದು ಸಮ್ಮಿಶ್ರ ಸರ್ಕಾರದಲ್ಲಿ ಕಾಂಗ್ರೆಸ್ಸು ದಳ ಎರಡು ಮೀಸಲಾದಾಗ ಆಯಿತು. ಅವಾಗ ಕುಮಾರಸ್ವಾಮಿ ಅವರು ನಮಗೆ ನಮ್ಮ ಹಳ್ಳಿಗೆ ಜನಸಂಖ್ಯೆ ಜಾಸ್ತಿ ಐತೆ, ದೂರ ಆಗ್ತದೆ ಅಂದ್ಬಿಟ್ಟು ಮಾಡಿಕೊಟ್ಟಿದ್ರು. ಅದರಿಂದ ಪಾಪ ಎಲ್ಲರಿಗೂ ಒಳ್ಳೇದಾಗಲಿ. ಆಸ್ಪತ್ರೆ ಆಗಿದ್ದು ತುಂಬ ಸಂತೋಷದ ವಿಷಯ ನಮಗೆ. ಅದೇ ಏನೋ ಮಾಡಿ ಸಿಬ್ಬಂದಿನ ಹಾಕ್ಸ್ಕೊಡ್ಬೇಕು ನಮಗೆ. MLA ಅವರು ಮನ್ಸು ಮಾಡಿ ಸಿಬ್ಬಂದಿ.
ಎಷ್ಟು ಗ್ರಾಮಗಳು ಸೇರ್ತಾರೆ ನಿಮಗೆ?
ಎಲ್ಲ ಒಂದು 50 ಹಳ್ಳಿ ಸೇರ್ತದೆ ಸರ್.
ಎಷ್ಟು ಜನಸಂಖ್ಯೆ?
11,000 ಜನಸಂಖ್ಯೆ ಐತೆ.
11,000ಕ್ಕೂ ಈ ಇದೇ ಆಸ್ಪತ್ರೆನಾ?
ಹೌದು ಸರ್, ಇದೇ ಹಾಸ್ಪಿಟ್ಲು.
ಏನಾರ ಹೆಚ್ಚು ಕಮ್ಮಿ ಆದರೆ ಬೇರೆ?
ಸರ್, ಇದು ಬಿಟ್ಟರೆ ನೆಲಮಂಗಲಕ್ಕೆ ಹೋಗ್ಬೇಕು ನಾವು. 18 ಕಿಲೋಮೀಟ್ರ್ ನೆಲಮಂಗಲ, 18ರಿಂದ 20 ಕಿಲೋಮೀಟ್ರ್ ನೆಲಮಂಗಲ, ಮಾಗಡಿನೂ 18-20 ಕಿಲೋಮೀಟ್ರ್ ಮಾಗಡಿ. ಭಾರಿ ತೊಂದರೆ ಆಗ್ತದೆ. ಹಂಗೂ ಜಾಸ್ತಿ ಸೀರಿಯಸ್ ಆದರೆ ಆಟೋಗಳೆಲ್ಲ ಏನೋ ವೆಹಿಕಲ್, ಸ್ವಂತ ವೆಹಿಕಲ್ ಯಾರ್ದಾನ ಇದ್ದೇ ಕೇಳಿ ತೊಂದರೆ ಹೋಗ್ಬೇಕು. ಭಾರಿ ತೊಂದರೆ ಆಗ್ತದೆ ಜನಗಳಿಗೆ. ಅದಕ್ಕೋಸ್ಕರ ನಾವು ಮನವಿ ಮಾಡ್ತಾಯಿದ್ದೀವಿ ಗ್ರಾಮಸ್ಥರೆಲ್ಲ. ಖಂಡಿತ ಇದ್ರ ಬಗ್ಗೆ ಮೋಟಗಾಳಿ ಗ್ರಾಮ ಪಂಚಾಯತಿ ಆಸ್ಪತ್ರೆ ಬಗ್ಗೆ ಖಂಡಿತ ಸರ್ಕಾರ ಮನ್ಗೊಂಡು ಆಸ್ಪತ್ರೆಗೆ ಡಾಕ್ಟ್ರುಗಳ್ನ ಸಿಬ್ಬಂದಿಗಳ್ನ ಹಾಕ್ಕೊಡ್ಬೇಕು ಅಂತ ಜನರಲ್ ಆಸ್ಪತ್ರೆ, ಹೆರಿಗೆ ಹಾಸ್ಪಿಟ್ಲ್ ಆಗಿರೋ ಸರ್ ಇದು ಮಾಡಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀವಿ.